ರಮೇಶ್ ಅವನ್ ತಳ್ಳೋ ಗಾಡಿಯಲ್ಲಿ ಕೊತ್ತಂಬರಿ ಸೊಪ್ನ ಇಟ್ಕೊಂಡು ಕೂಗಿ ಮಾರಾಟ ಮಾಡ್ತಾ ಬಿಟ್ಟು ಅನ್ನೋ ಒಬ್ಬ ಗ್ರಾಹಕ ರಮೇಶ್ ಹತ್ರ ಬಂದು ಕೇಳ್ತಾನೆ ಅಣ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡಿ ರಮೇಶ್ ಅವನ ಹತ್ರ ಹತ್ತು ರೂಪಾಯಿನ ಇಸ್ಕೊಂಡು ಕೊತ್ತಂಬರಿ ಸೊಪ್ಪನ ಅವನಿಗೆ ಕೊಡ್ತಾನೆ ಅಣ್ಣ ರೂಪಾಯಿಗೆ ಇಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪ ಅಣ್ಣ ಕಾಸ್ಟ್ಲಿ ಆಗಿದೆ ಈಗ ಅಷ್ಟೊಂದೇನ್ ಕಾಸ್ಟ್ಲಿ ಆಗಿಲ್ಲ ನೀನ್ ಇದ್ಯಾ ಕೇಳ್ತಾ ಇಲ್ಲ ಬೆಲೆ ಜಾಸ್ತಿ ಮಾಡಿ ನೀನು ಗ್ರಾಹಕರನ್ನ ಯಾಮಾರ್ಸ್ತಿದ್ಯಾ ಅಂತ ಅಣ್ಣ ನನ್ನ ಮಾತ್ ನಾನ್ ನಂಬಿ ನನಗೆ ಸ್ವತಃ ಈ ಕೊತ್ತಂಬರಿ ಸೊಪ್ಪು ತುಂಬಾ ದುಡ್ಡು ಕೊಟ್ಟು ತಗೊಂಡಿರೋದು ಈ ಇಡೀ ಊರಿನಲ್ಲಿ ಕೇವಲ ಜಮೀನ್ದಾರರು ಮಾತ್ರ ಕೊತ್ತಂಬರಿ ಸೊಪ್ಪನ್ನ ಸಪ್ಲೈ ಮಾಡೋದು ರಮೇಶ್ ಹೇಳಿದ ಮಾತುಗಳನ್ನ ಕೇಳಿ ಬಿಟ್ಟು ಬೇರೆ ಅಂಗಡಿ ಹತ್ರ ಹೋಗ್ತಾನೆ ಆ ಅಂಗಡಿಗೋಗಿ ಹತ್ತು ರೂಪಾಯಿ ಕೊಟ್ಟು ಕೇಳ್ತಾನೆ ಅಣ್ಣ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡಿ ಆ ಅಂಗಡಿಯವನು ಬಿಟ್ಟು ಹತ್ತಿರ ಹತ್ತು ರೂಪಾಯಿ ಇಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಕೊಡ್ತಾನೆ ಅದೇ ಕೊತ್ತಂಬರಿ ಸೊಪ್ಪನ್ನ ತಗೊಂಡು ರಮೇಶ್ ಹತ್ತಿರ ಬಂದು ಹೇಳ್ತಾನೆ ನೀನು ಹತ್ತು ರೂಪಾಯಿ ನನಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಟ್ಟಿದ್ದು ಮತ್ತೆ ಆ ಅಂಗಡಿಯವನು ನನಗೆ ಹತ್ತು ರೂಪಾಯಿಗೆ ಎಷ್ಟು ಕೊತ್ತಂಬರಿ ಸೊಪ್ಪು ಕೊಟ್ಟ ಗೊತ್ತಾ ಕೊಡು ನನ್ನ ದುಡ್ಡು ನನಗೆ ವಾಪಸ್ ಕೊಡು ನಾನು ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡೋಲ್ಲ ನಾನಷ್ಟೇ ಅಲ್ಲ ಈ ಊರಲ್ಲಿ ಯಾರು ಕೂಡ ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡಲ್ಲ ನೀನಂತೂ ಲೂಟಿ ಮಾಡ್ತಾ ಇದ್ಯಾ ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬರ್ತಾನೆ ರಮೇಶ್ ಸಂಜೆ ಅವನ್ ಮನೆಗ್ ಹೋಗ್ತಾನೆ ಅವನ್ ಹೆಂಡತಿ ಹತ್ರ ನಡೆದಿದ್ದನ್ನ ಹೇಳ್ತಾನೆ ನನಗೆ ಅರ್ಥ ಆಗ್ತಿಲ್ಲ ಸ್ವಾತಿ ಆ ಅಂಗಡಿಯವನು ಅಷ್ಟೊಂದ್ ಕಡಿಮೆ ಬೆಲೆಗೆ ಗ್ರಾಹಕರಿಗೆ ಅಷ್ಟು ಕೊತ್ತಂಬರಿ ಸೊಪ್ಪು ಹೇಗ್ ಕೊಡ್ತಾ ಅಂತ ಇದ್ರಿಂದ ನನ್ನ ಅಂಗಡಿಗೆ ವ್ಯಾಪಾರನೇ ಗೊತ್ತಾ ನಿನಗ್ ಯಾವಾಗ್ ಬುದ್ಧಿ ಬರುತ್ತೆ ಅಂತ ನನ್ ಗೊತ್ತಿಲ್ಲ ನಾನ್ ಹೇಳೋದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಆ ಜಮೀನ್ದಾರ್ ನಿಮ್ಗೆ ಜಾಸ್ತಿ ಬೆಲೆಗೆ ಕೊತ್ಮುರಿ ಸೊಪ್ನ ಕೊಡ್ತಾ ಇದ್ದಾನೆ ಮತ್ತೆ ದೊಡ್ಡ ಅಂಗಡಿಗೆ ಅದನ್ನ ಕಮ್ಮಿ ಬೆಲೆ ಕೊಡ್ತಾ ಇದ್ದಾನೆ ಆದ್ರೆ ಇದ್ರಿಂದ ಜಮೀನ್ದಾರರಿಗೆ ಏನ್ ಲಾಭ ನೀವು ಯೋಚನೆ ಮಾಡಿ ಒಂದ್ ಕಾಲದಲ್ಲಿ ಕೊತ್ಮುರಿ ಸೊಪ್ ಅಂಗಡಿಗಳು ನಮ್ಮ ಹತ್ರ ಎಷ್ಟೊಂದಿದ್ವು ಅಂತ ನೆನ್ಪಿದ್ಯಾ ನಿಮ್ಗೆ ಆದ್ರೆ ಒಂದೊಂದಾಗಿ ಎಲ್ಲವೂ ಮುಚ್ಚೋದ್ವಿ ಗೊತ್ತಾ ನಿಮ್ಗೆ ಆದ್ರೆ ಇವತ್ತು ನೀವೊಬ್ರೇ ಇದ್ದೀರಾ ತಳ್ಳು ಗಾಡಿಯಲ್ಲಿ ಕೊತ್ಮುರಿ ಸೊಪ್ ಮಾರೋದಕ್ಕೆ ಯಾವಾಗ ನೀವು ವ್ಯಾಪಾರನ ನಿಲ್ಲಿಸ್ತೀರೋ ಅವಾಗ್ಲೇ ಬೇರೆ ಅಂಗಡಿಯವರು ಜಾಸ್ತಿ ಬೆಲೆಗೆ ಮಾರೋದನ್ನ ಶುರು ಮಾಡ್ತಾರೆ ನೀನ್ ಸರಿಯಾಗಿ ಹೇಳ್ತಿದ್ಯ ಸ್ವಾತಿ ನಾನು ಈ ವಿಷಯದ ಬಗ್ಗೆ ಜಮೀನ್ದಾರ್ ಹತ್ರ ಮಾತಾಡ್ಲೇಬೇಕು ಮಾರನೇ ದಿನ ರಮೇಶ್ ಊರ್ನ ಜಮೀನ್ದಾರು ಮನೆಗೆ ಹೋಗ್ತಾನೆ ಜಮೀನ್ದಾರು ರಮೇಶ್ ನೋಡಿ ಕೇಳ್ತಾರೆ ಏನ್ ವಿಷಯ ರಮೇಶ್ ನೆನೆ ತಾನೆ ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡ್ಕೊಂಡು ಹೋದ್ಯಲ್ಲ ಏನ್ ಅಷ್ಟೊಂದ್ ಬೇಗ ಅದ್ನೆಲ್ಲ ಮಾರಾಟ ಮಾಡ್ಬಿಟ್ಯಾ ನಾನು ಅದೇ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ ಏನಾಯ್ತು ಸಮಸ್ಯೆ ಇಲ್ಲ ತಾನೆ ಸಾಹೇಬ್ರೆ ಊರಲ್ಲಿರೋ ಅಂಗಡಿಗಳಿಗೆಲ್ಲ ನೀವೇ ಕೊತ್ತಂಬರಿ ಸೊಪ್ಪು ಮಾರೋದು ನಾನು ಕೆಲವು ದಿನಗಳಿಂದ ನೋಡ್ತಾ ಇದೀನಿ ಅಂಗಡಿಯವರು ಕಡಿಮೆ ಬೆಲೆಗೆ ತುಂಬಾ ಕೊತ್ತಂಬರಿ ಸೊಪ್ಪನ್ನ ಗ್ರಾಹಕರಿಗೆ ಕೊಡ್ತಾ ಇದಾರೆ ಇದೊಂದು ಒಳ್ಳೆ ವಿಷಯ ರಮೇಶ್ ನೀನು ಕೂಡ ಕಡಿಮೆ ಬೆಲೆಗೆ ಗ್ರಾಹಕರಿಗೆ ಮಾರಾಟ ಮಾಡು ಅಲ್ಲ ಜಮೀನ್ದಾರ್ರೆ ಹಾಗೆ ಮಾಡೋದಕ್ಕೆ ಹೇಗ್ ಸಾಧ್ಯ ಹೇಳಿ ನೀವು ಅವ್ರಿಗೆ ಕಡಿಮೆ ಬೆಲೆಗೆ ಮತ್ ನನ್ಗೆ ಜಾಸ್ತಿ ಬೆಲೆಗೆ ಕೊತ್ತಂಬರಿ ಸೊಪ್ ಕೊಡ್ತಾ ಇದೀರಾ ನೀನ್ ಖಂಡಿತವಾಗ್ಲು ಸರಿಯಾಗಿ ಹೇಳ್ತಿದ್ದೆ ರಮೇಶ್ ಎಷ್ಟು ಜನ ಅಂಗಡಿಯವ್ರು ಇದಾರೋ ಅವರೆಲ್ಲ ನನಗೆ ಹಣ ಕೊಟ್ಬಿಟ್ಟು ಕೊತ್ತಂಬರಿ ಸೊಪ್ ಖರೀದಿ ಮಾಡ್ತಾರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಾರೆ ಮತ್ ನೀನ್ ನೋಡಿದ್ರೆ ಗಾಡಿ ಹಾಕ್ಬಿಟ್ಟು ಅವ್ರ್ದೆಲ್ಲಾ ವ್ಯಾಪಾರನ ಹಾಳು ಮಾಡ್ತಾ ಇದೀಯಾ ಅದಕ್ಕೋಸ್ಕರ ಇವತ್ತಿಂದ ನೀನು ಕೊತ್ತಂಬರಿ ಸೊಪ್ಪು ಮಾರದ್ನ ನಿಲ್ಸ್ಬಿಡು ಇದೊಂದು ನಿಜವಾಗ್ಲು ತಪ್ಪು ಜಮೀನ್ದಾರ್ ಸಾಹೇಬ್ರೆ ಇದ್ರ ಅರ್ಥ ನನ್ ಹೆಂಡತಿ ಸರಿಯಾಗಿ ಹೇಳ್ತಾ ಇದ್ಲು ನೀವು ಸಣ್ಣ ವ್ಯಾಪಾರಿಗಳನ್ನ ಮುಚ್ಚಾಕಿ ದೊಡ್ಡ ವ್ಯಾಪಾರಿಗಳನ್ನ ಬೆಳೆಸ್ತಾ ಇದೀರಂತ ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಹತ್ರನೇ ಹೀಗೆಲ್ಲ ಮಾತಾಡ್ತೀಯಾ ಇವತ್ತಿನ ನಿನಗೆ ಯಾವ್ದೇ ಕೊತ್ತಂಬರಿ ಸೊಪ್ಪು ಅದು ಇದು ಸಿಗಲ್ಲ ಹೋಗೋ ಹೋಗ್ಬಿಟ್ಟು ಬೇರೆ ಯಾವ್ದಾದ್ರು ಕೆಲ್ಸ ಹುಡ್ಕೋ ಜಮೀನ್ದಾರು ರಮೇಶ್ ಗೆ ಅವಮಾನ ಮಾಡಿ ಅವನ್ನ ಮನೆಯಿಂದ ಆಚೆ ಹೋಗೋದಕ್ಕೆ ಹೇಳ್ತಾರೆ ಅವಾಗಿಂದ ರಮೇಶ್ ತನ್ನ ವ್ಯಾಪಾರ ಮಾಡೋದನ್ನ ನೆಲೆಸ್ತಾನೆ ಅದೇ ಸಮಯಕ್ಕೆ ಬೇರೆ ಅಂಗಡಿಯವರು ಬೆಲೆ ಜಾಸ್ತಿ ಮಾಡೋದಕ್ಕೆ ಶುರು ಮಾಡ್ತಾರೆ ಕೆಲವು ದಿನಗಳ ನಂತರ ಬಿಟ್ಟು ಕೊತ್ಮರಿ ಸೊಪ್ಪು ತಗೊಳ್ಳೋಕೋಸ್ ಅಂಗಡಿ ಹತ್ರ ಬರ್ತಾನೆ ನನಗೆ ರೂಪಾಯಿ ಅಂಗಡಿಯವನು ಕಮ್ಮಿ ಕೊತ್ಮರಿ ಸೊಪ್ಪನ ಕೊಡ್ತಾನೆ ಅಯ್ಯೋ ಇದೇನಿದು ಹತ್ತು ರೂಪಾಯಿಗೆ ಇಷ್ಟೆಷ್ಟು ಕೊತ್ತಂಬರಿ ಸೊಪ್ಪ ಇಷ್ಟು ದೊಡ್ಡ ಮಾತ್ರ ಸಿಗುತ್ತೆ ಸೊಪ್ಪುಗೆ ಬೆಲೆ ಎಷ್ಟು ದುಬಾರಿ ಆಗಿದೆ ಅಂತ ಗೊತ್ತಿಲ್ವಾ ನಿನಗೆ ನಾನ್ ಇಷ್ಟೊಂದು ದುಡ್ಡು ಕೊಟ್ಟು ಕೊತ್ತಂಬರಿ ಸೊಪ್ಪು ಖರೀದಿ ಮಾಡೋದೇ ಇಲ್ಲ ಹಾಗಿದ್ರೆ ನಿನ್ನ ಅಡುಗೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದ್ನ ನಿಲ್ಲಿಸ್ಬಿಡು ರಮೇಶ್ ಅವನ್ ಮುಂದೆ ನಡೆಯೋ ಘಟನೆಯನ್ನ ನೋಡ್ತಾ ನಿಂತಿದ್ದ ಅದನ್ನ ನೋಡಿ ಬೇಜಾರಾಗಿ ಮನೆಗ್ ಬಂದು ಕೂತ್ಕೋತಾನೆ ಅದೇ ಸಮಯಕ್ಕೆ ಬಲಿಯ ಅನ್ನೋ ಹಿರಿಯ ವ್ಯಕ್ತಿ ಅವನ್ ಮನೆಗ್ ಬರ್ತಾನೆ ಅಯ್ಯೋ ಬಲಿಯ ತಾತ ನೀವ್ ಇದಕ್ಕಿದಾಗೆ ಇಲ್ಲ ಹೇಗೆ ನಿನ್ನ ವಿಷಯದಲ್ಲಿ ಜಮೀನ್ದಾರು ತುಂಬಾ ತಪ್ಪು ಮಾಡ್ಬಿಟ್ರು ಜಮೀನ್ದಾರರು ಹಾಗೆ ಮಾಡಬಾರ್ದಾಗಿತ್ತು ಅಲ್ಲ ಏನಂತ ಹೇಳಿ ತಾತ ನಾನ್ ಕೇಳಿಪಟ್ಟೆ ಒಂದ್ ಕಾಲದಲ್ಲಿ ನಿಮ್ ಹೊಲದಲ್ಲಿ ಭಾರಿ ದೊಡ್ಡದಾಗಿ ಕೊತ್ತಂಬರಿ ಸೊಪ್ಪು ಬೆಳೀತಾ ಇದ್ರಂತೆ ಆ ಕಾಲದಲ್ಲಿ ನಾನು ಅಂಗಡಿಯವ್ರಿಗೆ ಕೊತ್ತಂಬರಿ ಸೊಪ್ಪುನ ಫ್ರೀಯಾಗಿ ಕೊಡ್ತಾ ಇದ್ದೆ ಆದ್ರೆ ಇವಾಗ ಎಲ್ಲ ಬದಲಾಗಿದೆಯಲ್ಲ ತಾತ ನೀನ್ ಹೇಳೋ ಹಾಗೆ ಪ್ರಪಂಚ ಬದ್ಲಾಗಿರ್ಬೋದು ರಮೇಶ್ ಆದ್ರೆ ಕೊತ್ತಂಬರಿ ಸೊಪ್ಪಿನ ಜಾದುವಿನ ಊರು ಇನ್ನೂ ಕೂಡ ಇದೆ ಅವ್ರು ಹೇಳೋದನ್ನ ಕೇಳಿ ರಮೇಶ್ ಆಶ್ಚರ್ಯ ಪಡ್ತಾನೆ ನನಗೆ ನಿಮ್ ಮಾತು ಅರ್ಥ ಆಗಿಲ್ಲ ತಾತ ರಮೇಶ್ ಊರಿನ ಜನ ಎಲ್ಲ ಅನ್ಕೊಂಡಿದರೆ ನಾನು ಹೊಲ್ದಲ್ಲಿ ಚೆನ್ನಾಗಿ ಕೊತ್ತಂಬ್ರಿಸೋ ಬೆಳಿತಾ ಇದ್ದೆ ಅಂತ ಆದ್ರೆ ಅದು ನಿಜ ಅಲ್ಲ ನಾನು ಅದನ್ನ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿನ ತರ್ತಾ ಇದ್ದೆ ಅದ್ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ ಅದು ಒಂದು ಜಾದುವಿನ ಊರು ಆದ್ರೆ ಆ ಜಾದುವಿನ ಊರಿಗೆ ಬಾಗಿಲು ಎಲ್ ತೆರೆಯುತ್ತೆ ಅಂತ ಅದು ಕೇವಲ ನನಗ್ ಗೊತ್ತು ನಾನು ಅನ್ಕೋತಾ ಇದ್ದೀನಿ ನೀನು ಕೂಡ ಆ ಜಾದುವಿನ ಕೊತ್ತಂಬರಿ ಸೊಪ್ಪು ಊರ್ಗೆ ಹೋಗ್ಬೇಕು ಅಂತ ಮತ್ತೆ ಅಲ್ಲಿಂದ ಕೊತ್ತಂಬರಿ ಸೊಪ್ ತಗೊಂಡು ನೀನು ಉಚಿತವಾಗಿ ಇಡೀ ಊರ್ನೋರ್ಗೆಲ್ಲ ಹಂಚು ಅದಾದ್ಮೇಲೆ ಚಮತ್ಕಾರ ನೋಡು ತಮಾಶಾ ಮಾಡ್ತಿಲ್ಲ ರಮೇಶ್ ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿ ಒಂದು ಕೆರೆ ಇದೆ ಅದು ಭೂತ ಪ್ರೇತದ ಹೆಸರಿಗೆ ಪ್ರಸಿದ್ಧವಾಗಿದೆ ನೀನ್ ಆ ಕೆರೆ ಒಳಗಡೆ ಹೋಗು ಆಗ ನೀನೇ ಸ್ವತಃ ಆ ಜಾದುವಿನ ಊರನ್ನ ತಲುಪ್ತಿಯ ಮತ್ತೆ ಹಾ ಈ ರಹಸ್ಯನ ನಿನ್ನೊಳಗೇನೆ ಇಟ್ಕೊಂಡಿರೋ ಅಷ್ಟನ್ನ ಹೇಳಿ ಬಲಿ ಅವರು ಅಲ್ಲಿಂದ ಹೊರಟೋಗ್ತಾರೆ ಇಲ್ಲಿವರೆಗೂ ಬಲಿ ಅವರು ಹೇಳಿದ ಮಾತುಗಳೆಲ್ಲ ಯಾವತ್ತೂ ಸುಳ್ಳಾಗಿಲ್ಲ ಗೊತ್ತಾ ಅವ್ರು ಹೇಳಿರೋದನ್ನ ಒಂದ್ಸಲ ಮಾಡು ಈ ಜಮೀನ್ದಾರ ಕೆಳಗಡೆ ವ್ಯಾಪಾರ ಮಾಡು ಅಂತ ಕೆಲ್ಸಗಾರನ್ನ ನಾವ್ ಆದಷ್ಟು ಬೇಗ ತರ ಮಾಡ್ಬೋದು ರಮೇಶ್ ಬಲಿ ಅವರು ಹೇಳಿದ ಜಾಗದ ಕಡೆ ನಡ್ಕೊಂಡು ಹೋಗ್ತಾನೆ ಅಲ್ಲಿಗ್ ಬಂದು ಆ ಕೆರೆಯನ್ನ ನೋಡ್ತಾನೆ ನೋಡ್ತಾ ನೋಡ್ತಾ ಆ ನೀರೊಳಗಡೆ ಹಾರ್ತಾನೆ ಆಗ ಅವನು ಒಂದು ವಿಚಿತ್ರವಾದ ಊರಲ್ಲಿ ಕಾಣಿಸ್ಕೋತಾನೆ ರಮೇಶ್ ನೋಡ್ತಾನೆ ಅವನು ಖುಷಿ ಕೊಡೋ ಅಂತ ಎಲ್ಲಾ ವಸ್ತುಗಳು ಆ ಊರಿನ ಸುತ್ತ ಕಾಣಿಸ್ತಿದ್ವು ಯಾಕಂದ್ರೆ ಅಲ್ಲಿ ಎಲ್ಲಾ ವಸ್ತುಗಳು ಕೊತ್ಮರಿ ಸೊಪ್ಪಿಂದಾನೇ ಆಗಿದ್ವು ರಮೇಶ್ ಗೆ ಆಶ್ಚರ್ಯ ಆಗಿತ್ತು ಈ ಊರಂತೂ ಪೂರ್ತಿಯಾಗಿ ವಿಚಿತ್ರವಾಗಿದೆಯಲ್ಲ ಇಲ್ಲಿ ಪ್ರತಿ ಒಂದು ವಸ್ತು ಕೂಡ ಕೊತ್ತಂಬರಿ ಸೊಪ್ಪಿಂದನೇ ಮಾಡಿರೋದು ತಕ್ಷಣ ಒಬ್ಬ ವ್ಯಕ್ತಿಯ ಶಬ್ದ ರಮೇಶ್ ಕಿವಿಗ್ ಬೀಳ್ತು ನೀನ್ ಸರಿಯಾಗೆ ಹೇಳ್ದೆ ಇದು ಜಾದುವಿನ ಕೊತ್ತಂಬರಿ ಸೊಪ್ಪು ಊರು ರಮೇಶ್ ನೋಡಿದಾಗ ಆ ವ್ಯಕ್ತಿ ಸೈಕಲ್ ಮೇಲ್ ಬಂದ ಆ ವ್ಯಕ್ತಿ ರಮೇಶ್ ನೋಡಿ ನಗ್ತಾ ಇದ್ದ ನಾನಿಲ್ಲಿಂದ ಕೊತ್ತಂಬರಿ ಸೊಪ್ಪು ತಗೊಂಡ್ ಹೋಗ್ಬೇಕು ಅಂತಿದ್ದೀನಿ ನೀನ್ ಇಲ್ಲಿಂದ ಎಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡೋಗ್ಬೇಕು ಅಂತಿದ್ಯೋ ತಗೊಂಡೋಗು ಇಲ್ಲಿಂದ ಕೊತ್ತಂಬರಿ ಸೊಪ್ಪು ಹೋದ್ರೆ ದುಡ್ಡು ಕೊಡೋ ಅವಶ್ಯಕತೆ ಏನೂ ಇಲ್ಲ ರಮೇಶ್ ಒಂದು ಬುಟ್ಟಿಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ತುಂಬಕೊಂಡ್ ಹೋದ ಹಾಗೆ ಕೆರೆ ಹತ್ರ ಬಂದ ಹಾಗೆ ಅಲ್ಲಿ ಬಂದು ಕೆರೆ ಒಳಗಡೆ ಹಾರ್ದ ಅಲ್ಲಿಂದ ಅವನಿದ್ದ ಊರಿಗೆ ಬಂದ ಅಲ್ಲಿಂದ ತನ್ ಮನೆ ಒಳಗಡೆ ಬರ್ತಾನೆ ವಾ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಗೆ ಹೋಗಕ್ಕೆ ಬರೋಕೆ ದಾರಿ ತುಂಬಾ ಸುಲಭವಾಗಿದ್ಯಲ್ಲ ಯಾವಾಗ ಬೇಕಾದ್ರೂ ಹೋಗ್ಬೋದು ಇನ್ ಮುಂದೆ ನಾನ್ ದಿನಾ ಅಲ್ಲಿಗ್ ಹೋಗ್ಬಿಟ್ಟು ಊರಿನ ಜನಕ್ಕೆ ಫ್ರೀ ಆಗಿ ಕೊತ್ತಂಬರಿ ಸೊಪ್ಪು ಕೊಡ್ತೀನಿ ರಮೇಶ್ ಅವತ್ತಿಂದ ಉಚಿತವಾಗಿ ಕೊತ್ತಂಬರಿ ಸೊಪ್ಪನ್ನ ಮಾರ್ತಾ ಇದ್ದ ಕೆಲವು ದಿನಗಳ ನಂತರ ಒಬ್ಬ ಗ್ರಾಹಕ ರಮೇಶ್ ಹತ್ರ ಬಂದ್ ಹೇಳ್ತಾನೆ ಅರೆ ಅಣ್ಣ ನೀನ್ಬರಿ ಸೊಪ್ಪಲ್ಲಿ ಯಾವ್ದಾದ್ರೂ ಯಾಕೆ ಏನು ಸಮಸ್ಯೆ ಇಲ್ಲ ತಾನೆ ನನ್ ಹೆಂಡತಿ ಹೊಟ್ಟೆ ತುಂಬಾ ನೋವಿತ್ತು ಯಾವಾಗಿಂದ ಅವಳು ಅಡುಗೆಗೆ ನಿನ್ನ ಕೊತ್ತಂಬರಿ ಸೊಪ್ಪು ಹಾಕ ಶುರು ಮಾಡಿದ್ಲು ಆಗ್ಲಿಂದ ಅವಳು ಸಂಪೂರ್ಣವಾಗಿ ಸರಿಯಾಗಿದ್ದಾಳೆ ಅಷ್ಟನ್ ಹೇಳಿ ಆ ವ್ಯಕ್ತಿ ಹೆಚ್ಚು ಹಣವನ್ನ ರಮೇಶ್ ಕೈಗೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ ಕೆಲವು ದಿನಗಳ ನಂತರ ರಮೇಶ್ ತರ್ತಾ ಇದ್ದ ಕೊತ್ಮುರಿ ಸೊಪ್ಗಳಿಂದ ಊರಲ್ಲಿರೋ ಜನರಿಗೆಲ್ಲ ಕಾಯಿಲೆ ವಾಸೆ ಆಗೋದಕ್ಕೆ ಶುರು ಆಗುತ್ತೆ ಅದ್ರಿಂದ ಗ್ರಾಹಕರೆಲ್ಲ ಅವನಿಗೆ ಹೆಚ್ಚು ಹಣವನ್ನ ಬಹುಮಾನವಾಗಿ ಕೊಟ್ಟೋಗ್ತಾರೆ ಜಮೀನ್ದಾರು ಇದನ್ನೆಲ್ಲ ನೋಡಿ ಅಸೂಯೆ ಪಟ್ಕೋತಾನೆ ತನ್ನಂತಾನೆ ತಾನೇ ಯೋಚನೆ ಮಾಡ್ತಾನೆ ಅಲ್ಲ ಈ ನಯಾ ಪೈಸೆಗೂ ಬೆಲೆ ಇಲ್ದಿರೋ ರಮೇಶ್ ತನ್ನ ತಾನು ಏನನ್ಕೊಂಡಿದ್ದಾನೆ ಇವನ ಕಾರಣದಿಂದಾಗಿ ನನ್ನ ಎಲ್ಲಾ ಬಿಸ್ನೆಸ್ ಹಾಳಾಗ್ತಾ ಇದೆ ನಾನು ಇವ್ನ ಸುಮ್ನೆ ಬಿಡಲ್ಲ ನಾನು ಇವನ್ಗೆ ಬುದ್ಧಿ ಕಲ್ಸೆ ಕಲಿಸ್ತೇನೆ ಇದನ್ನೆಲ್ಲ ಹೇಳಿ ಜಮೀನ್ದಾರು ಕೋಪಗೊಳ್ಳುತ್ತಾ ಮಾರ್ಕೆಟ್ ಕಡೆ ಹೋಗ್ತಾನೆ ಅಲ್ಲಿ ರಮೇಶ್ ತನ್ ಗಾಡಿಯನ್ನ ನಿಲ್ಸಿದ್ದ ರಮೇಶ್ ನಿನ್ನ ಕಾರಣದಿಂದಾಗಿ ನನ್ನ ಬಿಸ್ನೆಸ್ ಎಲ್ಲ ಹಾಳಾಗೋಗಿದೆ ನಾನ್ ನಿನಗೆ ನಾಳೆ ತನಕ ಸಮಯ ಕೊಡ್ತೀನಿ ಈ ಊರ್ನ ಬಿಟ್ಟು ಹೋಗ್ತಾ ಇರೋ ಇಲ್ಲಾಂದ್ರೆ ನನಗಿಂತ ಕೆಟ್ಟವನು ಬೇರೆ ಯಾರು ಇರಲ್ಲ ರಮೇಶ್ ಗೆ ಏನಾದ್ರು ಮಾಡೋಕು ಮುಂಚೆ ಒಂದ್ಸಲ ಯೋಚನೆ ಮಾಡಿ ಜಮೀನ್ದಾರ್ ಏನ್ ಹೇಳ್ಬೇಕು ಅಂತಿದ್ಯಾ ನೀನು ರಮೇಶ್ ಮಾಡ್ತಿರೋ ಕೊತ್ತಂಬರಿ ಸೊಪ್ಪನ ತಿಂದು ಊರಲ್ಲಿರೋ ಜನರ ರೋಗ ವಾಸಿ ಆಗ್ತಾ ಇದೆ ಮತ್ತೆ ರಮೇಶ್ ನಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿಗೆ ದುಡ್ಡು ಕೂಡ ತಗೊಳ್ತಾ ಇಲ್ಲ ನಿಮ್ಗೆಲ್ಲಾ ಹುಚ್ಚಿಡದಿದೆ ಇವನು ಫ್ರೀ ಏನೋ ಕೊತ್ತಂಬರಿ ಸೊಪ್ಪು ಕೊಡ್ಬಹುದು ಆದ್ರೆ ಊರಲ್ಲಿರೋ ಎಷ್ಟೊಂದ್ ಜನ ಮೂರ್ಖರು ಇವನ್ಗೆ ಕೈ ತುಂಬಾ ಹಣ ಕೊಟ್ಟು ಹೋಗ್ತಾ ಇದಾರೆ ನಿನ್ ಕಾಣಿಸ್ತಾ ಇಲ್ವಾ ಅದು ಯಾಕದ್ರ ಬಗ್ಗೆ ಯೋಚನೆ ಬಂದಿಲ್ವಾ ನಿನಗೆ ಯಾಕಂದ್ರೆ ಎಷ್ಟೊಂದ್ ಜನ ಎಷ್ಟೋ ವರ್ಷಗಳಿಂದ ಹುಷಾರ್ ತಪ್ಪಿರೋರು ರಮೇಶ್ನ ಕೊತ್ತಂಬರಿ ಸೊಪ್ಪು ತಿಂದು ಹುಷಾರಾಗಿದ್ದಾರೆ ನೀನು ಹೊಚ್ಚಿಡ್ದಿದ್ಯಾನು ನೀನ್ ಯಾವತ್ತಾದ್ರೂ ಇವನ್ನ ಕೇಳಿದ್ಯಾ ದಿನಾಗ್ಲೂ ಇವನು ಇಷ್ಟೊಂದು ಕೊತ್ತಂಬರಿ ಸೊಪ್ನ ಎಲ್ಲಿಂದ ತರ್ತಾನೆ ಅಂತ ನನಗೆ ನಂಬಿಕೆ ಇದೆ ಇವನು ಖಂಡಿತವಾಗ್ಲು ಎಲ್ಲೋ ಕಳ್ಳತನ ಮಾಡ್ಕೊಂಡು ತರ್ತಾ ಇದಾನೆ ಅಂತ ಅಷ್ಟ್ ಹೇಳುವಷ್ಟರಲ್ಲಿ ಸುತ್ತ ಜನ ಸೇರೋದಕ್ಕೆ ಶುರು ಆದ್ರು ಆ ಗುಂಪಿನಲ್ಲಿದ್ದ ಒಬ್ಬ ವ್ಯಕ್ತಿ ಜಮೀನ್ದಾರ ಹತ್ರ ಬಂದು ಹೇಳ್ತಾನೆ ಎಲ್ಲಿಂದ ಆದ್ರೂ ತರ್ಲಿ ನಮ್ಗ ಅದನ್ನ ಕಟ್ಕೊಂಡು ಏನಾಗ್ಬೇಕು ನಮಗೆ ಕೇವಲ ಇಷ್ಟ ಮಾತ್ರ ಗೊತ್ತು ಇವನು ಕೊತ್ತಂಬರಿ ಸೊಪ್ಪು ತಿಂದು ಜನ ಎಲ್ಲ ಹುಷಾರಾಗ್ತಾ ಇದಾರೆ ಈಗ ಇಲ್ಲಿಂದ ಒಳ್ಳೆ ರೀತಿಲಿ ಹೋಗ್ತಾ ಇರೋ ಜಮೀನ್ದಾರ ಇಲ್ಲ ಅಂದ್ರೆ ಇಲ್ಲಿ ಜನ ಕಾಣಿಸ್ತಾ ಇದಾರಲ್ಲ ನಿನ್ನ ಹೊಡೆಯೋದಕ್ಕೆ ಕಾಯ್ಕೊಂಡ್ ನಿಂತಿದ್ದಾರೆ ಇವರು ಆ ಗುಂಪನ್ನ ನೋಡಿ ಜಮೀನ್ದಾರು ಭಯ ಪಟ್ಕೋತಾನೆ ಅಲ್ಲಿಂದ ಏನು ಮಾತಾಡದೆ ಸೈಲೆಂಟ್ ಆಗಿ ಹೊರಗಡೆ ಹೋಗ್ತಾನೆ ಅವ್ನಿಗೆ ಎಷ್ಟು ಭಯ ಇತ್ತು ಅಂದ್ರೆ ಮಾರನೇ ದಿನ ಊರ್ ಬಿಟ್ಟೆ ಹೊರಗಡೆ ಹೋಗ್ತಾನೆ ರಮೇಶ್ನ ಹೆಂಟಿ ಸ್ವಾತಿ ರಮೇಶ್ಗೆ ಹೇಳ್ತಾಳೆ ನಾನ್ ನಿಮ್ಗೆ ಹೇಳಿದ್ದೆ ಅಲ್ವಾ ಬಲಿ ಅವರು ಯಾವತ್ತೂ ಸುಳ್ ಹೇಳಲ್ಲ ಅಂತ ನೀನ್ ಸರಿಯಾಗಿ ಹೇಳ್ತಿದ್ದೆ ಸ್ವಾತಿ ಅದೇ ಸಮಯಕ್ಕೆ ಬಲಿಯಾ ಅವರು ಅವ್ರ ಮನೆಗ್ ಬರ್ತಾರೆ ನಡೆದಿದ್ದನ್ನೆಲ್ಲಾ ಕೇಳಿ ರಮೇಶ್ ಕಡೆ ತಿರುಗಿ ಒಂದ್ ವಿಷಯನ ಹೇಳ್ತಾರೆ ಏನ್ ಹೇಳಿದ್ದೆ ನಾನ್ ನಿನಗೆ ಆ ಜಾದುವಿನ ಸೊಪ್ಪು ಊರಿಂದ ಕೊತಂಬ್ರಿಸೊಪ್ ತಂದ್ಮೇಲೆ ಚಮತ್ಕಾರ ನೋಡ್ತೀಯ ಅಂತ ಬಲಿಯ ಅವ್ರು ಹೇಳಿದ ಮಾತನ್ನ ಕೇಳಿ ರಮೇಶ್ ಮತ್ತೆ ಅವನ ಪತ್ನಿ ಇಬ್ರು ನಗೋದಕ್ಕೆ ಶುರು ಮಾಡ್ತಾರೆ